ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕಿನ ರಾಂಪುರ ಗ್ರಾಮದಲ್ಲಿ ಕೂಡ್ಲಿಗಿ ತಾಲೂಕಿನ ಮೊರಬ ಗ್ರಾಮದ ಮಂಗಳಮುಖಿ ಸ್ನೇಹರವರ 23ನೇ ವರ್ಷದ ಹುಟ್ಟುಹಬ್ಬವನ್ನು ರಾಂಪುರ ಗ್ರಾಮದ ಶ್ರೀ ಮಾರುತಿ ನಾಟಕ ಕಲಾ ಸಂಘದ ಕಲಾವಿದರು ಹಾಗೂ ಗ್ರಾಮಸ್ಥರು ಕೇಕ್ ಕತ್ತರಿಸುವ ಮೂಲಕ ಆಚರಿಸಿದ್ದಾರೆ. ಈ ಸಂದರ್ಭದಲ್ಲಿ ರಾಂಪುರ ಗ್ರಾಮದ ನಾಟಕ ಕಲಾವಿದ ಸುಧಾಕರ್ ಮಾತನಾಡಿ, 12-2-2026ರಂದು ನಡೆಯಲಿರುವ ಶ್ರೀ ಗುರು ಕೊಟ್ಟೂರೇಶ್ವರ ಸ್ವಾಮಿಯ ಮಹಾರಥೋತ್ಸವ ಪ್ರಯುಕ್ತ ರಾಂಪುರ ಗ್ರಾಮದಲ್ಲಿ ಶ್ರೀ ಮಾರುತಿ ನಾಟಕ ಕಲಾ ಸಂಘ ಕಲಾವಿದರಿಂದ ದಿನಾಂಕ 13-2-2026ರಂದು ರಾತ್ರಿ ಹುಬ್ಬಳ್ಳಿ ಹುಲಿ ಎಂಬ ಸಾಮಾಜಿಕ ನಾಟಕವನ್ನು ಆಯೋಜಿಸಲಾಗಿದೆ. ಈ ನಾಟಕವನ್ನು ನೋಡಲು ಸುತ್ತಮುತ್ತಲಿನ ಗ್ರಾಮಸ್ಥರು, ಯುವಕರು ಆಗಮಿಸಿ ಈ ನಾಟಕವನ್ನು ಯಶಸ್ವಿಗೊಳಿಸಬೇಕೆಂದು ಹೇಳಿದರು.
ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕು ರಾಂಪುರ ಗ್ರಾಮದಲ್ಲಿ ಕೊಟ್ಟೂರೇಶ್ವರನ ರಥೋತ್ಸವದ ಪ್ರಯುಕ್ತವಾಗಿ ರಾಂಪುರ ಗ್ರಾಮದಲ್ಲಿ ಮಾರುತೇಶ್ವರ ಯುವ ನಾಟಕಲ ಸಂಘದ ಬಳಗದವರು ಹುಬ್ಬಳ್ಳಿ ಹುಲಿ ಅರ್ಥಾತ್ ಸತ್ಯ ಕಟ್ಟಿದ ಸಾಮ್ರಾಜ್ಯ ಎಂಬ ಸುಂದರ ನಾಟಕವನ್ನು ಅಭಿನಯಿಸುತ್ತಿದ್ದಾರೆ. ಎಲ್ಲ ಸುತ್ತ ಹಳ್ಳಿ ಜನನು ಬಂದು ಆ ನಾಟಕವನ್ನು ನೋಡಿ ಸಂತೋಷಪಡಿಸಿ, ಮನರಂಜಿಸಿ ತಮ್ಮ ಹೋಗ್ಬೇಕಂತೇಳಿ ತಮ್ಮಲ್ಲಿ ಕೇಳುತ್ತಾ, ಮತ್ತೆ ಇವತ್ತು ನಾವು ಎಲ್ಲ ಬಳಗದವರು ಸೇರ್ತಕ್ಕಂಥ ಕಾರಣ ಏನಪ್ಪ ಅಂತಂದ್ರೆ, ನಮ್ಮ ಸ್ನೇಹ ಕುಮಾರಿ ಅವರ ಹುಟ್ಟಿದಬ್ಬ ಇತ್ತು. ಆ ಕಾರಣದಿಂದ ನಾವು ಇವತ್ತು ಕೇಕನ್ನು ಕಟ್ ಮಾಡಿದ್ದೇವೆ. ಸ್ನೇಹ ಕುಮಾರಿ ಅವರಿಗೆ ಆ ದೇವರು ಕೊಟ್ಟೂರೇಶ್ವರ ಆರೋಗ್ಯೇಶ್ವರ ಕೊಟ್ಟು ಚೆನ್ನಾಗಿ ಕಾಪಾಡ್ಲಂತ ಕೇಳುತ್ತಾ.
ಇನ್ನು ಈ ಸಂದರ್ಭದಲ್ಲಿ ನಾಟಕದ ಮ್ಯಾನೇಜರ್ಗಳಾದ you Karibasappa, H Koteshi, ಮಾಸ್ಟರ್ಗಳಾದ V Basavaraj, M Shekharappa, Shri Maruti ನಾಟಕ ಕಲಾ ಸಂಘ ಕಲಾವಿದರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. ಚಿಗಟೇರಿ ಜಯಪ್ಪ, ಸುದ್ದಿ ಸಂಗ್ರಾಮ ನ್ಯೂಸ್, ಕೊಟ್ಟೂರು.